ಹಲೋ.
ಯಾರು?
ಹಲೋ, ನಮಸ್ಕಾರ Ahoratra ಅವರೇ.
ಹ್ಮ್.
ಹಾಂ, ಯೋಗೇಶ್ ಅಂತ Ahoratra ಅವರೇ, ನಂಜನಗೂಡಿಂದ ಮಾತಾಡ್ತಾ ಇದ್ದೀನಿ.
ಹ್ಮ್.
ಆರಾಮಾಗಿದ್ದೀರಾ?
ಏಯ್, ಟೈಮ್ ಪಾಸ್ ಮಾಡ್ಬೇಡ, ಮಾತಾಡ.
ಟೈಮ್ ಪಾಸ್ ಅಲ್ಲ Ahoratra ಅವರೇ, ನಂದು ಒಂದು ಇದಿತ್ತು, ಅದನ್ನ ಕೇಳೋಕ್ಕೆ ಕಾಲ್ ಮಾಡಿದೆ ನಿಮಗೆ.
ಹಾ, ಮ್ಯಾಟ್ರಿಗ್ ಬಾ ಡೈರೆಕ್ಟ್.
ಅದೇ ಈಗ ದೇವ್ರನ್ನ ನಂಬೇಕಾ ಬೇಡವಾ ಅಂತ ನನಗೆ ಕನ್ಫ್ಯೂಸ್ ಆಗ್ತಾ ಇತ್ತು, ಅದಕ್ಕೆ ಕೇಳೋಣ ಅಂತ ಕಾಲ್ ಮಾಡಿದೆ Ahoratra ಅವರೇ. ನಾನು ಇವಾಗ ನಿಮ್ಮದು ಫೇಸ್ಬುಕ್ಕಲ್ಲಿ ಹಾಕಿದ್ರಲ್ಲ, ಅದನ್ನ ಕೇಳಿಸ್ಕೊತಾ ಇದ್ದೆ,
ಹ್ಮ್.
ಅದಕ್ಕೆ ಕಾಲ್ ಮಾಡಿ ಮಾತಾಡೋಣ ಅನಿಸ್ತು Ahoratra ಅವರೇ, ಮಾತಾಡ್ತಾ ಇದ್ದೀನಿ.
ಸಾಲ ಎಷ್ಟಿದೆ? ಸಾಲ ಎಷ್ಟಿದೆ?
ಸಾಲ?
ಹ್ಮ್.
ಸಾಲ ತುಂಬಾ ಇದೆ Ahoratra ಅವರೇ, ಯಾಕಂದ್ರೆ ನನಗೆ ಆಕ್ಸಿಡೆಂಟ್ ಆಗಿತ್ತು ಇವಾಗ 3 ವರ್ಷದ ಹಿಂದೆ ಆಗಿತ್ತು ಗುರುಗಳೇ.
ಆಕ್ಸಿಡೆಂಟ್ ಯಾಕಾಯ್ತು?
ಅದಕ್ಕೆ ಅಂತ ಒಂದು 20 ಲಕ್ಷ ಸಾಲ ಮಾಡಿದ್ರಪ್ಪ,
ಹ್ಮ್. ಆಕ್ಸಿಡೆಂಟ್ ಯಾಕಾಯ್ತು?
ಅದನ್ನ ತೀರ್ಸಕ್ ಆಗ್ತಾ ಇಲ್ಲ ನಮ್ಗೆ.
ಆಕ್ಸಿಡೆಂಟ್ ಯಾಕಾಯ್ತು?
ಅವ್ರ ಆಪೋಸಿಟ್ ಬಂದಿದ್ದ ವೆಹಿಕಲ್ ಇಂದ ನಾನು ಆಕ್ಸಿಡೆಂಟ್ ಮಾಡ್ಕೊಂಡೆ. ಅವ್ನು ಬಂದು ಗುತ್ತಾನೆ ಅಂತ ನನ್ಗೇನೋ ಮನ್ಸು ಅನ್ಸ್ತು, ಇರಪ್ಪ ಸೈಡ್ ಕೊಟ್ಟೋಗೋಣ ಅಂತ ಫ್ರಂಟ್ ಬ್ರೇಕ್, ಕಣ್ಣು ಹುಳ ಬಿದ್ದಿತ್ತು, ಕಣ್ಣು ಉಜ್ತಾ ಇದ್ದೆ.
ಹಾ.
ಫ್ರಂಟ್ ಬ್ರೇಕ್ ಹಿಡಿದೆ, ಗಾಡಿ ಸ್ಕಿಡ್ ಆಯ್ತು. ಗಾಡಿ ಬಿಟ್ಟು ಡಿವೈಡರ್ ಮೇಲೆ ಹಾರ್ದೆ. ಡಿವೈಡ್ರು ತಲೆಗೆ ಹೊಡಿತು ಸರಿಯಾಗಿ, ತಲೆಯಲ್ಲಿ ಒಂದು ನರ್ವ್ ಕಟ್ಟಾಗಿದೆ, ಆಕ್ಸೋನಲ್ ನರ್ವು.
ಹ್ಮ್.
ಇವಾಗ್ಲೂ ಓಡಾಡಕ್ಕಾಗಲ್ಲ, ಕುಂತ್ಕೊಂಡೇ ಓಡಾಡ್ಬೇಕು ಜೀವನ ಎಲ್ಲ ಅಂತ ಹೇಳಿದಾರೆ ಡಾಕ್ಟ್ರು.
ಹ್ಮ್. ಈ
ಅದಕ್ಕೆ ನಾನು
ಪ್ರಶ್ನೆ ಯಾವಾಗಿಂದ ಬಂತು ನಿನಗೆ, ದೇವ್ರ ನಂಬಿಕ ಬೇಡವಾ?
ದೇವ್ರ ನಂಬಕ ಬೇಡವಾ ಅಂತ ನಾನು ಈಗ ನಿಮ್ಮ ಮುಂದೆ ಇದನ್ನೆಲ್ಲ ನೋಡ್ತಾ ಇದ್ನಲ್ಲ, ಕರ್ಮ ಫಲ ಅಂತ ಹಾಕಿದ್ರಲ್ವಾ, ಅದನ್ನ ನೋಡ್ಬಿಟ್ಟು ಇಷ್ಟೆಲ್ಲ ತಿಳ್ಕೊಂಡಿದ್ದಾರೆ, ತಡಿಯಪ್ಪ ನಾನು ಒಂದು ಫೋನ್ ಮಾಡಿ ಕೇಳೋಣ ಅಂದ್ಬಿಟ್ಟು ಕೇಳ್ತಾ ಇದೀನಿ ಅವ್ರ ಹತ್ರ.
ಹ್ಮ್. ಅದೇ ಯಾವಾಗ ಬಂತು ಈ ಪ್ರಶ್ನೆ?
ಈಗ ಇವಾಗಲೇ ಬಂದಿದ್ದು ಅವ್ರ ಹತ್ರ, ನಾನು ಮುಂಚೆ ಚಿಕ್ಕ ವಯಸ್ಸಿಂದನೂ ಇತ್ತು ಅದು. ಮೂಲತಃ ನಾನು ಬಂದು ಬ್ರಾಹ್ಮಿನ್ಸು ನಂದು, ನಾನು ಸಂಧ್ಯಾ ವಂದನೆ ಮಾಡ್ತಾ ಇದ್ದೆ, ಇದನ್ನೆಲ್ಲ ಮಾಡ್ತಾ ಇದ್ದೆ. ಬಟ್ ಯಾಕೋ ಒಂದು ಟೈಮಲ್ಲಿ ಇದೆಲ್ಲ ಮಾಡಿದ್ರೆ ನಮ್ಗೆ ಏನಾಗುತ್ತೆ, ಒಳ್ಳೇದಾಗುತ್ತೋ ಇಲ್ವೋ ಅಂತ ಅನ್ಕೊಂಡ್ ಬಿಟ್ಬಿಟ್ಟೆ ನಾನು. ಯಾಕೋ ಅಂತಾನು ಗೊತ್ತಿಲ್ಲ ನನ್ಗೆ. ಈಗಲೂ ಪ್ರಶ್ನೆ ಬರ್ತಾ ಇರುತ್ತೆ ರಾತ್ರಿ ಎಲ್ಲ, ಯಾಕೆ ಚೆನ್ನಾಗಿದ್ದೆ ನಾನು, ಯಾಕೆ ಹಿಂಗ್ ಆಗೋದೆ, ಯಾಕೆ ಹಿಂಗ್ ಆಗೋದೆ ಅಂತ ಅನ್ಸ್ತಾ ಇರತ್ತೆ.
ದೇವರು ಬ್ರಾಹ್ಮಣನ?
ಅದು ನನಗೆ ಗೊತ್ತಿಲ್ಲ,
ಮತ್ತೆ ಅವನು ಕ್ಷತ್ರಿಯನ?
ನನಗೆ ಏನು ಗೊತ್ತಿಲ್ಲ Ahoratra ಅವರೇ ದೇವ್ರ ಬಗ್ಗೆ.
ದೇವರ ಕುಲ ಯಾವುದು? ದೇವರ ಕುಲ ಯಾವುದು?
ದೇವ್ರ ಕುಲ ನನಗೆ ಗೊತ್ತಿಲ್ಲ Ahoratra ಅವರೇ, ನನ್ಗೇನು ಗೊತ್ತಿಲ್ಲ. ಅದಕ್ಕೋಸ್ಕರ ನಾನು ನಿಮ್ಮನ್ನೇ ಕೇಳ್ಬೇಕು ಅಂತ. ಯಾಕೆಂದ್ರೆ ನಾನು ಸಾಮಾನ್ಯವಾಗಿ ಎಲ್ಲಾರನ್ನು ಕೇಳಕ್ ಹೋದ್ರೆ ಇವನೇನಪ್ಪ ಇವನು ಇಷ್ಟು ಚಿಕ್ಕ ವಯಸ್ಸಿಗೆ ವೈರಾಗ್ಯ ಬಂದ್ಬಿಟ್ಟಿದ್ಯಾ ಇವನ್ಗೆ, ಯಾವಾಗ್ಲೂ ಇದ್ ಮಾಡ್ತಾ ಇರ್ತಾನಲ್ಲ ಅಂತಾರೆ.
ಅಲ್ಲಿ ದೇವರು ಯಾವ ಧರ್ಮಕ್ಕೆ ಸೇರಿದಾರೋ?
ಅದಕ್ಕೆ ನಾನು ನಿಮ್ಮನ್ನ ಕೇಳಕ್ಕೆ ಅಂತ ದೇವ್ರು ಯಾವ ಧರ್ಮಕ್ಕೂ ಸೇರಿದಾರೋ, ದೇವ್ರ ಅನ್ನೋದೇ ಒಂದ್ ಧರ್ಮ ಅಂತ ಅನ್ಕೊಂಡಿದ್ದೀನಿ ನಾನು. ಅವ್ರು ಯಾವ ಧರ್ಮಕ್ಕೆ ಸೇರಿದಾರೆ ಏನೋ ಗೊತ್ತಿಲ್ಲ.
ಮತ್ತೆ ನೀನ್ ಹೇಳ್ದೆ ನೀನು ಬ್ರಾಹ್ಮಣ ಅಂತ ಯಾವ ದೇವ್ರು ಹೇಳಿದ್ರು
ಅಲ್ಲ, ನನ್ನ ಇದನ್ನ ನಾನು ಹೇಳಿದ್ ನಿಮ್ಗೆ ಅಷ್ಟೇ.
ಗೊತ್ತು? ಯಾವ ದೇವ್ರು ಹೇಳಿದ್ದು ನಿನಗೆ ನೀನ್ ಬ್ರಾಹ್ಮಣ ಅಂತ?
ಹಾ, ದೇವ್ರು ಯಾವ ದೇವ್ರು ಹೇಳಿಲ್ಲ, ನಮ್ಮ ಮನೆತನದಿಂದ ಬಂದಿರೋದೆಲ್ಲ ನಾನು ತಿಳ್ಕೊಂಡಿದ್ದೀನಿ ಹಂಗ ಅನ್ಬಿಟ್ಟು ಅಷ್ಟೇ.
ಓಕೆ ಓಕೆ, ನಿಮ್ ತಾಯಿನ ನಂಬೇಕಾ ಬೇಡವಾ?
ತಾಯಿನ ನಂಬಬೇಕು, ಹೌದು ಖಂಡಿತವಾಗ್ಲು. ತಂದೆ ತಾಯಿನೇ ದೇವ್ರು ಅಲ್ವಾ?
ಮತ್ತೆ ನೀನ್ ಕೇಳ್ತಾ ಇದೀಯಾ ತಂದೆ ತಾಯಿ ದೇವ್ರಾದ್ಮೇಲೆ ದೇವ್ರ ನಂಬೇಕಾ ಬೇಡವಾ ಅಂತ ಇದೀಯಾ ಅಂದ್ರೆ ನಿಮ್ ತಾಯಿ ತಂದೆ ನಂಬೇಕಾ?
ಓಕೆ, ಖಂಡಿತವಾಗ್ಲು ನಂಬ್ತೀನಿ ನಾನು, ದೇವ್ರು ನಂಬಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಆದ್ರೂ ನೀವು ಇಷ್ಟೆಲ್ಲ ತಿಳ್ಕೊಂಡಿದ್ದೀರಲ್ಲ, ಏನ್ ಹೇಳ್ಬೋದು ನನಗೆ ಅಂತ ಕೇಳಕ್ಕೆ ಅಂತ ಕಾಲ್ ಮಾಡಿದೆ ನಾನು.
ನಿನ್ನ ಜೀವನ ಎಷ್ಟು ವಯಸ್ಸು ಇವಾಗ?
ನನ್ನ ಕನ್ಫ್ಯೂಷನ್, ನನ್ಗೆ 25 ವರ್ಷ Ahoratra ಅವ್ರೆ ಈಗ.
25 ವರ್ಷ ಆದ್ರೂ ನೀನ್ ದೇವ್ರ ನಂಬೇಕಾ ಬೇಡವಾ, ನಂಬೇಕಾ ಬೇಡವಾ, ಇದ್ರಲ್ಲೇ ಟೈಮ್ ವೇಸ್ಟ್ ಮಾಡ್ಬಿಟ್ಟೆ ಅಲ್ವೋ?
ಹೌದು. ಇಲ್ಲ Ahoratra ಅವ್ರೆ. ಹಾ,
ಡಿಗ್ರಿ ಓದೋ SLC ಓದೋವರೆಗೂ ಓದ್ಬೇಕಾ ಬೇಡವಾ, ಓದ್ಬೇಕಾ ಬೇಡವಾ, ಓದಿಂದ ಸುಖ ಸಿಗತ್ತಾ ಇಲ್ವಾ ಅಂತ ವೇಸ್ಟ್ ಮಾಡ್ಬಿಟ್ಟೆ.
ಓಕೆ. ಹಾಂ,
ಇನ್ನು ನಿನ್ ಕೆಲ್ಸ ಎಲ್ಲಿಂದ ಸಿಗತ್ತೆ?
ಹೌದು.
ಆಕ್ಚುಲಿ ನಿನಗೆ ನೀನು ಮಾಡದ ತಪ್ಪಿಗೆ ಯಾಕೆ ಆಕ್ಸಿಡೆಂಟ್ ಆಯ್ತು?
ಹ್ಮ್ ಹ್ಮ್ ಅದ್ ನಾನ್ ಮಾಡಿರೋ ತಪ್ಪಲ್ಲ ಅಂತ ಅನ್ಕೊಂಡಿದೀನಿ ನಾನು. ಬಟ್ ನನ್ಗೆ ಆದ್ರೂ ಆಕ್ಸಿಡೆಂಟ್ ಆಗಿ ಹ್ಯಾಂಡಿಕ್ಯಾಪ್ಟ್ ಆಗೋ ತರ ಆಗಿದೆ ಲೆಕ್ಕ.
ಅದೇ ಟೈಮ್ಗೆ ನಿನ್ ಕಣ್ಣಿಗೆ ಯಾಕೆ ಹುಳ ಹೋಯ್ತು? ಆ ಹುಳಕ್ಕೂ ನಿನ್ಗೆ ಏನ್ ಸಂಬಂಧ?
ಅದು ನನಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ.
ಆ ಹುಳಕ್ಕೂ ನಿನಗೆ ಕೇಳಲೇ, ಆ ಹುಳಕ್ಕೂ ನಿನಗೇನ್ ಸಂಬಂಧ?
ಹಾ, ಹೇಳಿ ಹೇಳಿ.
ಆ ಹುಳ ಸತ್ತೋಯ್ತು ನಿನ್ ಕಣ್ಣುಜ್ಜಿದಾಗ, ಅದ್ರ ಕೆಲ್ಸ ಅದು ಮಾಡಿ ಸತ್ತೋಯ್ತು.
ಹ್ಮ್ ಹ್ಮ್
ಅದೇ ಟೈಮ್ಗೆ ಎದುರುಗಡೆ ಇರೋನಿಗೆ ಯಾಕೆ ನಿನಗೆ ತೊಂದರೆ ಮಾಡ್ಬೇಕು ಅನ್ನಿಸ್ತು?
ಹ್ಮ್
ಇದೆಲ್ಲ ಕರ್ಮಾನುಬಂಧ.
ಹ್ಮ್
ಈ ಅಂಗಿ ಚೇಂಜ್ ಮಾಡ್ದಂಗೆ ಚೇಂಜ್ ಮಾಡ್ತೀಯ ಈ ದೇಹನ. ಹಿಂದಿನ ಜನ್ಮದಲ್ಲಿ ಮಾಡಿರೋ ತಪ್ಪುಗಳು ನಿನಗೆ ನೆನಪಿರೋದಿಲ್ಲ.
ಹಾ,
ಅಷ್ಟ್ರ ಮೇಲ್ ನಿನಗೆ ಈ ಪ್ರಕೃತಿ ಆಪರೇಟಿಂಗ್ ಸಿಸ್ಟಮ್ ಮೇಲೆ ನಂಬಿಕೆ ಇಲ್ಲ.
ಓಕೆ. ಹ್ಮ್
ಸರ್ಕಾರ ನಂಬೇಕಾ ಬೇಡವಾ, ನಂಬೇಕಾ ಬೇಡವಾ ಅಂತ ಹೇಳಿ ಇದ್ರೆ ಸರ್ಕಾರದಿಂದ ಏನೂ ಮಾಡಕ್ಕಾಗಲ್ಲ.
ಹಾ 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 ಓಕೆ.
ಜೀವನದಲ್ಲಿ ನಂಬಿಕೆ ಇಲ್ಲದವನಿಗೆ ಸಕ್ಸಸ್ಸೇ ಇರೋದಿಲ್ಲ.
ಹ್ಮ್ ಓಕೆ.
ನಂಬಿಕೆ ದೇವ್ರು ಅಂದ್ರೆ ನೀನ್ ಬಿಟ್ಟು ಉಳಿದಿದ್ದೆಲ್ಲ ದೇವ್ರೆ.
ಹ್ಮ್ ಓಕೆ ಓಕೆ
ನಿನಗೆ ನೀನ್ ಬಿಟ್ಟು ಉಳಿದಿದ್ದೆಲ್ಲ ದೇವ್ರೆ. ನಿನ್ ಶತ್ರು ಕೂಡ ದೇವ್ರು, ನಿನ್ ಮಿತ್ರ ಕೂಡ ದೇವ್ರು, ಮಳೆ ದೇವ್ರು, ಚಳಿ ದೇವ್ರು, ಬೇಸಿಗೆ ದೇವ್ರು, ಎಲ್ಲಾ ದೇವ್ರು, ಅಮ್ಮ ದೇವ್ರು, ಅಪ್ಪ ದೇವ್ರು, ಎದುರು ಮನುಷ್ಯನ ಅಮ್ಮ ದೇವ್ರು, ಅಪ್ಪ ದೇವ್ರು, ನಿನ್ನ ಪ್ರಕೃತಿ ದೇವ್ರು, ನಿನ್ನ ಗ್ರಾಹಕ ದೇವ್ರು, ನಿನ್ ಕಣ್ಣಿಗೋದ ಹುಳ ದೇವ್ರು, ನಿನ್ ಎದುರುಗಡೆಯಿಂದ ನಿನ್ಗೆ ಹೊಡೆದ ಆ ಗಾಡಿ ಕೂಡ ದೇವ್ರು.
ಓಕೆ. ಹಾಂ ಹಾಂ. ಹ್ಮ್ ಓಕೆ. ಹ್ಮ್ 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 ಓಕೆ. ಹ್ಮ್ ಹ್ಮ್ ಓಕೆ. ಹಾಂ, ಓಕೆ, ಹೌದು.
ಇವೆಲ್ಲ ನಿನಗೆ ಮೈ ಮುರಿದಿದ್ದು ದೇವ್ರು, ಕಾಲ್ ಮುರಿದಿದ್ದು ದೇವ್ರು.
ಹ್ಮ್ Ahoratra ಅವ್ರು ನನ್ನ ಜೊತೆ ಮಾತಾಡ್ತಾ ಇದ್ರಲ್ಲ ನೀವು,
ನಾನೊಬ್ಬ ಪಾಪಿಷ್ಟ.
ಆ ಥರ ಇದು ಮಾಡ್ಕೋಬಾರ್ದಲ್ವ Ahoratra. ನಮ್ಮನ್ನ ತೆಗೆದುಕೊಳ್ಳೋದು ನನಗಂತೂ ಚೂರು ಇಷ್ಟ ಆಗಲ್ಲ.
ನನಗ್ ಗೊತ್ತಾಗ್ತಾ ಇದೆಯಲ್ಲ ನಿತ್ಯ ಜೀವನದಲ್ಲಿ.
ಅದು ನಿಮ್ದು ಪ್ರತಿಯೊಂದು ವಿಡಿಯೋ ಆಗ್ಲಿ, ಇದನ್ನ ಪ್ರತಿಯೊಂದು ಫೇಸ್ಬುಕ್ ಅಲ್ಲೂ ಫಾಲೋ ಮಾಡ್ತೀನಿ, ಮತ್ತೆ youtube ಅಲ್ಲೂ ಫಾಲೋ ಮಾಡ್ತೀನಿ. ನಿಮ್ಮನ್ನ ನೀವು ಬೈಕೋತೀರಾ ಜಾಸ್ತಿ.
ಇವತ್ತೊಂದು ವಿಚಾರ ಹೇಳ್ತೀನಿ ಕೇಳಲ್ಲೇ, ಅವೆಲ್ಲ ಬಿಡ ಹೊಗಳಿಕೆ.
ಹೇಳಿ ಹೇಳಿ.
ಓಕೆ.
ರಥಕ್ಕೆ ರಥ ಬೀಳದಂತೆ ನಡೀಬೇಕು ಅಂದ್ರೆ 4 ಚಕ್ರ ಬೇಕಲ್ಲೇನಾ?
ಹ್ಮ್. ಹೌದು, ಖಂಡಿತ.
ಹಂಗೆ ನೀನು ಬೀಳದಂತೆ ನಡಿಬೇಕು ಅಂದ್ರೆ
ಓಕೆ. ಹಾ.
ಪ್ರೀತಿ ಅನ್ನೋ ಒಂದು ಚಕ್ರ, ಜಗತ್ತನ್ನೆಲ್ಲ ಪ್ರೀತಿಸ್ತಾ ಇರ್ಬೇಕು, ಪ್ರೀತಿ ಅನ್ನೋ ಒಂದು ಚಕ್ರ.
ಹ್ಮ್. ಓಕೆ. ಓಕೆ. ಹಾ.
ಮತ್ತೆ ಸತ್ಯ ಎನ್ನುವ ಒಂದು ಚಕ್ರ ಅಂದ್ರೆ ಟ್ರೂತ್,
ಹ್ಮ್. ಓಕೆ. ಹಾ.
ನಂಬಿಕೆ ಎನ್ನುವ ಒಂದು ಚಕ್ರ,
ಹಾ.
ಮತ್ತೆ ಯಾವುದರಲ್ಲಿ ಆಸಕ್ತಿ ಇಲ್ಲದೆ ಇರುವಂತ ನಿರಾಸಕ್ತಿ ಎಂಬ ಒಂದು ಚಕ್ರ.
ಓಕೆ. ಹಾ ಹಾ.
ಈ ಲವ್, ಟ್ರೂತ್, ಟ್ರಸ್ಟ್, ಡಿಟ್ಯಾಚ್ಮೆಂಟ್ ಈ ನಾಲ್ಕನ್ನು ಇಟ್ಕೊಂಡು ಹೋದ್ರೆ ನೀನು ದೇವರನ್ನುವ ದೇವರು ನಿನ್ನ ರಥದಲ್ಲಿ ಬಂದು ಕೂತ್ಕೋತಾನ.
ಹ್ಮ್. ಓಕೆ. ಹ್ಮ್. ಹ್ಮ್.
ಅವಾಗ ನಿನಗೆ ಯಾವ ಆಕ್ಸಿಡೆಂಟು ಆಗಲ್ಲ, ಏನೂ ಆಗಲ್ಲ.
ಹೌದಾ? ಓಕೆ. ಹಾ. ಹ್ಮ್ ಹ್ಮ್ ಹ್ಮ್.
ನೀನೇ ಒಂದು ರಥ ಆಗ್ಬಿಡ್ತೀಯ.
ಓಕೆ. ಹಾ.
ನೀನು ಜಗತ್ತಿಗೆ ನಂಜು ತೆಗೆದ ನಂಜುಂಡ, ಜಗತ್ತಿನ ನಂಜನ್ನು ತಾನು ಕುಡ್ದ ನಂಜುಂಡ ಇರುವ.
ಹ್ಮ್. ಓಕೆ. ಖಂಡಿತವಾಗ್ಲೂ ಅವ್ರ ಸ್ಥಾನದಲ್ಲೇ ಇರೋದು ನಾವೀಗ ನಂಜನಗೂಡಲ್ಲಿ.
ಏ ಮಧ್ಯ ಮಾತಾಡ್ಬೇಡ ಕೋತಿ, ಹೇಳ್ತಾ ಇದ್ರೆ ಜಗತ್ತಿನ ನಂಜನ್ನು ತಾನು ಉಂಡ ನಂಜುಂಡ,
ಹಾ. ಸರಿ ಸರಿ ಗುರುಗಳೇ, ಹೇಳಿ ಹೇಳಿ. ಹ್ಮ್, ಹೇಳಿ ಹೇಳಿ ಗುರುಗಳೇ, ಹೇಳಿ. ಸರಿ.
ಆ ನೀಲಕಂಠ, ಆ ನೀಲವನ್ನೇ ಶ್ರೀ ಮಾಡಿಕೊಂಡ ನೀಲಕಂಠ
ಹ್ಮ್. ಹಾ ಗುರುಗಳೇ,
ನೆಲೆಸಿರುವ ಕ್ಷೇತ್ರದಲ್ಲಿ ಹುಟ್ಟಿ
ಖಂಡಿತ.
ದುರಹಂಕಾರದಿಂದ ಮೆರೆದ ಟಿಪ್ಪು ಸುಲ್ತಾನ
ಹೌದು.
ಕೇರಳದಾದ್ಯಂತ ಕೊಡಗಿನಾದ್ಯಂತ ದೇವಾಲಯಗಳನ್ನ ಧ್ವಂಸ ಮಾಡಿದ ಟಿಪ್ಪು ಸುಲ್ತಾನ್ ತನ್ನ ಆನೆಯ ಕಣ್ಣುಗಳನ್ನು ಕಳೆದುಕೊಂಡಾಗ
ಹ್ಮ್. ಹ್ಮ್. ಹಾ.
ಆ ಕಣ್ಣುಗಳನ್ನ ಮರಳಿ ಪಡೆದು ತಪ್ಪಪ್ಪಿಗೆಯಲ್ಲಿ
ಹ್ಮ್. ಹ್ಮ್.
ಪಚ್ಚಕಲ್ಲಿನ ನಂಜುಂಡ ಕೊಟ್ಟ ಆ ನಂಜುಂಡ
ಓಕೆ. ಹಾ. ಓಕೆ.
ರಣಧೀರ ಕಂಠೀರವರ ಕಣ್ಣು ತೆರೆಸಿದ ನಂಜುಂಡ
ಹ್ಮ್. ಹ್ಮ್.
ಇರುವಂತಹ ಕ್ಷೇತ್ರದಲ್ಲಿ ಹುಟ್ಟಿ ಇನ್ನೂ ದೇವರ ಹುಡುಕಾಟದಲ್ಲಿದೆಯಲ್ಲೋ ಕತ್ತೆ.
ಓಕೆ. ಓಕೆ. ಹಾ ಹಾ ಗುರುಗಳೇ.
ದೇವರು ಇನ್ನು ಮುಂದೆ ನಿನಗೆ ದೇವರು ಇದ್ದಾನೆ, ಆ ದೇವರು ನಿರ್ಗುಣ ನಿರಾಕಾರ ಪರಬ್ರಹ್ಮ ಎಂದು ತೋರಿಸುವ ನಂಜುಂಡ,
ಹಾ. ಖಂಡಿತ. ಹಾ.
ನಿರ್ಗುಣ ನಿರಾಕಾರ ಪರಬ್ರಹ್ಮನೇ ದೇವರು ಎಂದು ತೋರಿಸುವ ನಂಜುಂಡ,
ಹಾ ಗುರುಗಳೇ.
ನಾರಾಯಣಪ್ಪ ಚತುರ್ಮುಖ ಬ್ರಹ್ಮ, ಸರಸ್ವತಮ್ಮ, ಲಕ್ಷ್ಮಮ್ಮ, ನಾರದ
ಹ್ಮ್. ಹ್ಮ್. ಹಾ. ಓಕೆ.
ಎಲ್ಲರ ಸಮ್ಮುಖದಲ್ಲಿ ಬಂದ ಕಾಲಕೂಟ ವಿಷವನ್ನ ತಾನೇ ಕುಡಿದ ನಂಜುಂಡ.
ನನ್ನಂತೆ ಬಾಳೋ, ನಿನ್ನ ಜೀವನ ಸುಖಮಯವಾಗತ್ತೆ ಅಂತ ಹೇಳುವ ನಂಜುಂಡನನ್ನ ಪಕ್ಕದಲ್ಲಿಟ್ಕೊಂಡು
ಹಾ ಗುರುಗಳೇ,
ನೀನು ಈ ಪ್ರಶ್ನೆಗಳು ಕೇಳ್ತೀಯನೋ ಕತ್ತೆ.
ಹಾ ಗುರುಗಳೇ, ಇಲ್ಲ ಗುರುಗಳೇ.
ಎಂತ ಪವಿತ್ರ ಕಪಿಲಾ ನದಿ
ಹಾ
ಇವತ್ತು ಪ್ರಪಂಚದಾದ್ಯಂತ ನಂಜನಗೂಡಿನ ರಸಬಾಳೆ ಬೆಳೆಯುವುದಿದ್ರೆ ಆ ಕಪಿಲೆಯ ನೀರಲ್ಲಿ ಮಾತ್ರ ಸಾಧ್ಯ, ಆ ನಂಜುಂಡನ ಮಣ್ಣಲ್ಲಿ ಮಾತ್ರ ಸಾಧ್ಯ.
ಖಂಡಿತ. ಹೌದು ಗುರುಗಳೇ, ಖಂಡಿತ.
ಎಂತ ವಿಷವನ್ನು, ಏಯ್ ಮಧ್ಯ ಮಾತಾಡಬೇಡ, ಎಂತಹ ಕಾಲಕೂಟ ವಿಷವನ್ನು ದೇಹದಿಂದ ತೆಗೆದು ಹೊರಗೆ ಹೊಗೆಯುವಂತಹ ನಂಜನಗೂಡಿನ ರಸಬಾಳೆ ಹುಟ್ಟುವ ಕ್ಷೇತ್ರದಲ್ಲಿ ಹುಟ್ಟಿ ದೇವರಿಗೆ ಇರುವಿಕೆಗೆ ಪ್ರಶ್ನೆ ಹಾಕ್ತಿಯಲ್ಲೋ ಕತ್ತೆ.
ಹೌದು ಗುರುಗಳೇ. ಸರಿ ಗುರುಗಳೇ.
ಹೀಗೆ ಬದುಕಿ ಬಾಳೋದನ್ನ ಬಾಳುವ ವಯಸ್ಸಿನಲ್ಲಿ ಮುಂದಿನ ಬದುಕನ್ನ ನೋಡ್ಕೊಂಡು ಮುರಿದ ಕಾಲನ್ನ ಚಿಂತಿಸದೆ, ನನಗ್ಯಾಕೆ ಹಿಂಗಾಯ್ತು ಅಂತ ಯೋಚಿಸದೆ, ನಾನೇನೋ ಮಾಡಿರ್ತೀನಿ ಅಂತ ಯೋಚಿಸ್ಕೊಂಡು ಇನ್ನು ಮುಂದಿನ ಜೀವನವನ್ನ ತುಂಬಾ ಸುಖಮಯವಾಗಿ ಕಳೆಯೋ ಕತ್ತೆ. ಇವತ್ತಿನಿಂದ ನೀನು ನೋವು ಉಣ್ಣುವುದನ್ನ ಬಿಟ್ಟು ಬಿಡು, ನಗು ನಗುತ್ತಾ ಬದುಕೋದು ಕಲಿ. ಆದ ಆಕ್ಸಿಡೆಂಟ್, ಆದ ಅಪಘಾತ ಮತ್ತೆ ಸಂಭವಿಸುವುದಿಲ್ಲ. ಎರಡೂ ಕಾಲಿಲ್ಲದೆ ಎಷ್ಟೋ ಜನ ನಮ್ಮ ಆರ್ಮಿ ಜನರಲ್ಸ್ ಯುದ್ಧದಲ್ಲಿ ಕಾಲನ್ನು ಕಳ್ಕೊಂಡು ಇನ್ನೂ ಬದುಕ್ತಾ ಇದ್ದಾರೆ. ಅವರಿಂದ ಪ್ರೇರಣೆ ಪಡೆದು ನಗುನಗುತ್ತಾ ಬದುಕೋದನ್ನು ಕಲಿಯೋ. ಇನ್ನು ಹಳೇದಕ್ಕೆ ಗತವ್ಯತಃ ಉದಾಸೀನೋ ಗತವ್ಯತಃ ಅಂತ ಗತವ್ಯತಗಳನ್ನು ಉದಾಸೀನ ಮಾಡುತ್ತಾ ಮುಂದಿನ ಭವಿಷ್ಯಕ್ಕಾಗಿ ನಿನ್ನ ಸುತ್ತಮುತ್ತಲು ಇರುವವರಿಗೆ ಅನ್ನ ತಿನ್ನಿಸಲು ಬದುಕೋ ನಗುನಗುತ್ತಾ ಕತ್ತೆ.
ಸರಿ ಗುರುಗಳೇ. ಸರಿ ಗುರುಗಳೇ.
ಸುಖವಾಗಿರು ಇನ್ನು ಮುಂದೆ. ನಿಮ್ಮ ಊರಿನ ಬಗ್ಗೆ, ನಿಮ್ಮ ಊರಿನಲ್ಲಿ ವಿಷಕಂಠ ಈಶ್ವರ ಅಂತ ಒಂದು ಮೂರ್ತಿ ಇದೆ.
ಸರಿ ಗುರುಗಳೇ, ನಿಮ್ಮ ಆಶೀರ್ವಾದ.
ವಿಷಕಂಠ ಮೂರ್ತಿ ಅಂತಾರೆ ಅದನ್ನ.
ಹೌದು ಗುರುಗಳೇ, ಕರೆಕ್ಟ್.
ಅಂದ್ರೆ ಪಾರ್ವತಿ ದೇವಿ ನಂಜುಂಡನ ಕತ್ತನ್ನ ಹಿಸ್ಕಿ ಆ ಒಂದು ಇಂಚು ಕೂಡ ಕೆಳಗಡೆ ಹೋಗದಂಗೆ, ಒಂದು ಇಂಚು ಕೂಡ ಕೆಳಗಡೆ ಇಳಿಯದಂಗೆ ಆ ಅದುಮಿಟ್ಟ ಆ ಮೂರ್ತಿಯಿಂದ ಪ್ರೇರೇಪಿತನಾಗಿ ಪಾರ್ವತಿಯೇ ನನಗೆ ಪಕ್ಕದಲ್ಲಿ ಕುಳಿತು ಈ ಹಾಡು ಬರೆಯೋ, ನನ್ನ ಅನುಭವ ಬರೆಯೋ ಅಂತ ಬರೆಸಿದ ಈ ಹಾಡನ್ನು ಕೇಳು.
ಹಾ ಗುರುಗಳೇ. ಹಾ
ಇದನ್ನ ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡ್ತೀನಿ.
ಹಾ ಗುರುಗಳೇ.
ಓಕೆ, ಧನ್ಯವಾದ.
ಹಾ ಸರಿ ಗುರುಗಳೇ, ಸರಿ.
Ahoratra.
ಏಳೂರ ಬೆಟ್ಟಗಳು ಹತ್ತಿಳಿದು ಪಡೆದೆನೋ, ಅಂತಿಂತ ಗಂಡಲ್ಲ ಶಾರ್ದೂಲನವನನ.
ಏಳೂರ ಬೆಟ್ಟಗಳು ಹತ್ತಿಳಿದು ಪಡೆದೇನೋ, ಅಂತಿಂತ ಗಂಡಲ್ಲ ಶಾರ್ದೂಲನವನನ. ಏಳೂರ ಬೆಟ್ಟಗಳು ಹತ್ತಿಳಿದು ಪಡೆದೆನೋ, ಅಂತಿಂತ ಗಂಡಲ್ಲ ಶಾರ್ದೂಲನವನನ. ಬಿಡದ ಮೊಗ್ಗುಗಳಿಲ್ಲ ಗಿಡದ ಹೂಗಳನ್ನೆಲ್ಲ ತಿಂಡುಗಳ ಕಟ್ಟಿ ಕಟ್ಟಿಕೊಂಡೇನವನನ. ಬಿಡದ ಮೊಗ್ಗುಗಳಿಲ್ಲ ಗಿಡದ ಹೂಗಳನ್ನೆಲ್ಲ ದಿಂಡುಗಳ ಕಟ್ಟಿ ಕಟ್ಟಿಕೊಂಡೇನವನನ. ಏಳೂರ ಬೆಟ್ಟಗಳು ಹತ್ತಿಳಿದು ಪಡೆದೇನೋ, ಅಂತಿಂತ ಗಂಡಲ್ಲ ಶಾರ್ದೂಲನವನನ. ನಾರಾಯಣಪ್ಪನೆ ನಾಲ್ಕು ಮುಖದವನೇ, ನೀ ಹೆಂಗೆ ಬಿಟ್ಟಿರೋ ವಿಷ ಕುಡಿಯಲವನ. ನಾರಾಯಣಪ್ಪನೆ ನಾಲ್ಕು ಮುಖದವನೇ, ನೀ ಹೆಂಗೆ ಬಿಟ್ಟಿರೋ ವಿಷ ಕುಡಿಯಲವನ. ಲಕ್ಷ್ಮಮ್ಮ ಸರಸಮ್ಮ ಇಂದ್ರಪ್ಪ ಚಂದ್ರಣ್ಣ ನೀವ್ಯಾಕೆ ತಡೆದಿಲ್ಲ ಸಾವನಪ್ಪುವವನ. ಲಕ್ಷ್ಮಮ್ಮ ಸರಸಮ್ಮ ಇಂದ್ರಪ್ಪ ಚಂದ್ರಣ್ಣ ನೀವ್ಯಾಕೆ ತಡೆದಿಲ್ಲ ಸಾವನಪ್ಪುವವನ. ಏಳೂರ ಬೆಟ್ಟಗಳು ಹತ್ತಿಳಿದು ಪಡೆದೇನೋ, ಅಂತಿಂತ ಗಂಡಲ್ಲ ಶಾರ್ದೂಲನವನನ. ವಾಸುಕಿ ಅನಂತ ಶೇಷ ಪದ್ಮನಾಭ ಕಂಬಲಂ ಶಂಖಪಾಲ ತಕ್ಷಕಂ ಅರ್ಥರಾಷ್ಟ್ರಕಾಲಿಯಂ. ವಾಸುಕಿ ಅನಂತ ಶೇಷ ಪದ್ಮನಾಭ ಕಂಬಲಂ ಶಂಖಪಾಲ ತಕ್ಷಕಂ ಅರ್ಥರಾಷ್ಟ್ರಕಾಲಿಯಂ. ಸರ್ವ ಸರ್ಪ ಕರ್ಕೋಟ ಕಾಲಕೂಟ ವಿಷಗಳೇ, ನಂಜುಂಡನ ಅರ್ಧಾಂಗಿ ನವದುರ್ಗಿ ಹೇಳುತ್ತಿರುವೆ. ಕಂಠದಿಂದ ಕೆಳಗೆ ಮತ್ತಂಗುಲದಷ್ಟು ಇಳಿದೊಡೆ, ನೀಲಕಂಠ ನಾಣೆಗೂ ವಿಷಕೇ ವಿಷವಾಗುವೆನ, ವಿಷಕೇ ವಿಷವಾಗುವೆನ, ವಿಷಕೇ ವಿಷವಾಗುವೆನ.